ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದವರು ಸಿಎಂ ಸಿದ್ದರಾಮಯ್ಯ ವಿರುದ್ಧ ಷಡ್ಯಂತರ ರೂಪಿಸಿ ಮೂಡ ಹಗರಣದಲ್ಲಿ ಸಿಲುಕಿಸುತ್ತಿರುವುದು ಖಂಡನೀಯ ಅಂತ Chikkamagaluru ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಮುಖಂಡರು ಸುದ್ದಿಗೋಷ್ಠಿಯಲ್ಲಿ ಆಕ್ರೋಶ ಹೊರಹಾಕಿದರು. ಸಖರಾಯಪಟ್ಟಣ ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಅಧ್ಯಕ್ಷರಾದ ಸೌಂದರ್ಯ ಜಗದೀಶ್ ಮಾತನಾಡಿ, ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಹಲವಾರು ಹಗರಣಗಳಲ್ಲಿ ಸಾವಿರಾರು ಕೋಟಿ ಹಗರಣ ನಡೆದಿದ್ದು, ಈಗಿನ ಮೂಡ ಹಗರಣದಲ್ಲಿ ಅನವಶ್ಯಕವಾಗಿ ಸಿಎಂ ಸಿದ್ದರಾಮಯ್ಯರವರನ್ನ ಸಿಲುಕಿಸಲು ಬಿಜೆಪಿ ಮತ್ತು ಜೆಡಿಎಸ್ನವರು ಮಾಡುತ್ತಿರುವ ಹುನ್ನಾರ ಅಂತ ಆಕ್ರೋಶ ಹೊರಹಾಕಿದ್ರು.
ನಿಮಗೆಲ್ಲ ತಿಳಿದಿರೋ ಹಾಗೆ ಮಾನ್ಯ ಮುಖ್ಯಮಂತ್ರಿಗಳ ಪಾತ್ರ ಏನೂ ಇರೋದಿಲ್ಲ ಈ ಮೂಡ ಹಗರಣದಲ್ಲಿ. ಅಂಥದ್ರಲ್ಲಿ ಅವರನ್ನು ಏನಾದರೂ ಮಾಡಿ ಅವರ ವಿರುದ್ಧ ಈ ಮೂಡ ಹಗರಣದಲ್ಲಿ ಅವರನ್ನು ಸಿಗಾಕಿಸಿ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಈ ಸರ್ಕಾರವನ್ನು ಬೀಳಿಸ್ಬೇಕು ಅನ್ನೋ ಉದ್ದೇಶವನ್ನು ಇಟ್ಕೊಂಡು ವಿರೋಧ ಪಕ್ಷಗಳಾದಂಥ BJP ಮತ್ತು JDS ಪಕ್ಷಗಳು ಎರಡೂ ಸೇರಿ ಪಾದಯಾತ್ರೆಯನ್ನು ನಡೆಸಿ ಮಾನ್ಯ ರಾಜ್ಯಪಾಲರಿಗೆ ಹೋಗಿ ದೂರನ್ನು ಸಲ್ಲಿಸಿರ್ತಾರೆ. ಅದನ್ನು ವಿರೋಧಿಸಿ ನಾವು ಮಹಿಳೆಯರೆಲ್ಲ ಸಿದ್ದರಾಮಯ್ಯನವ್ರಿಗೆ ಯಾವುದೇ ರೀತಿಯಲ್ಲೂ ಸುಮ್ಮನೆ ತೊಂದರೆ ಕೊಡೋ ಪ್ರಯತ್ನವನ್ನು ಮಾಡಿದರೆ ವಿರೋಧ ಪಕ್ಷದವರು, ನಾವು ಮಹಿಳೆಯರೆಲ್ಲ ದಂಗೆ ಏಳ್ತೀವಿ ಅನ್ನೋ ಮಾಹಿತಿಯನ್ನು ಸಹ ಎಲ್ರಿಗೂ ನೀಡೋದಕ್ಕೋಸ್ಕರ.
CT Ravi ವಿರುದ್ಧ ನಾವು ಹೋರಾಟ ಮುಂದಿನ ದಿನಗಳಲ್ಲಿ ಮಾಡೇ ಮಾಡ್ತೀವಿ. ಹೆಣ್ಮಕ್ಳು, ಮಹಿಳೆಯರು ಖಂಡಿತ ಅವ್ರ ಮನೆಗೂ ಮುತ್ತಿಗೆ ಹಾಕ್ತೇವೆ. ಹಿಂದಿನ 20 ವರ್ಷದಿಂದಲೂ ಇಲ್ಲಿವರೆಗೂ ತುಂಬಾ ಹಗರಣಗಳಾಗಿದೆ. ಚಿಕ್ಕಮಂಗ್ಳೂರಲ್ಲಿ ಇಡೀ ಆಸ್ತಿ ಎಲ್ಲ ಅವರ ಇದರಲ್ಲೇ ಇದೆ. ಈ ಫಸ್ಟ್ ಇದ್ದಿದ್ದು CT Ravi, ಆಮೇಲೆ ಸ್ವಲ್ಪ 4 ವರ್ಷ 5 ವರ್ಷ ಆದಮೇಲೆ ಕೋಟಿ ರವಿ, ಈಗೊಂದು 5-6 ವರ್ಷದ ಹಿಂದೆ ಲೂಟಿ ರವಿ ಆಗಿಬಿಟ್ಟಿದ್ದಾರೆ ಈಗ. ಹಂಗಾಗಿ ನಾವು ಅವ್ರ ಮನೆಗೆ ಮುತ್ತಿಗೆ ಹಾಕೇ ಹಾಕ್ತೇವೆ, ತನಿಖೆ ಮಾಡಿಸೇ ಮಾಡಿಸ್ತೀವಿ.
ಇದು Chikkamagaluru ನಗರಸಭೆ ಪ್ರಕಟಣೆ. ಡೆಂಗಿ ಬಗ್ಗೆ ಎಚ್ಚರ ವಹಿಸಿ ಆರೋಗ್ಯವಂತ ಸಮಾಜ ನಿರ್ಮಾಣಕ್ಕೆ ಕೈಜೋಡಿಸಿ. ನೀರು ಶೇಖರಣಾ ಪರಿಕರಗಳನ್ನು ಮುಚ್ಚಿಡಿ ಹಾಗೂ ವಾರಕ್ಕೊಮ್ಮೆ ಸ್ವಚ್ಛಗೊಳಿಸಿ. ಮನೆ ಹಾಗೂ ಕಚೇರಿಯಲ್ಲಿನ ಎಸಿ, ಫ್ರಿಡ್ಜ್, ಅಲಂಕಾರಿಕ ಹೂಕುಂಡುಗಳ ತಟ್ಟೆಗಳಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಮನೆ ಹಾಗೂ ಕಚೇರಿಗಳ ಸುತ್ತಮುತ್ತ ನೀರು ನಿಲ್ಲದಂತೆ ಎಚ್ಚರ ವಹಿಸಿ. ಘನತ್ಯಾಜ್ಯ ವಸ್ತುಗಳನ್ನು ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಿ. ಸ್ವಯಂ ರಕ್ಷಣಾ ವಿಧಾನಗಳನ್ನು ಅನುಸರಿಸಿ. ಸೊಳ್ಳೆ ಪರದೆಗಳನ್ನು ಉಪಯೋಗಿಸಿ. ನಿಂತ ನೀರು ಸೊಳ್ಳೆಗಳ ಉತ್ಪತ್ತಿ ತಾಣ, ಆದ್ದರಿಂದ ಅವುಗಳನ್ನು ನಾಶಪಡಿಸಿ. ಏಡಿಸ್ ಸೊಳ್ಳೆಗಳು ಹಗಲು ವೇಳೆಯಲ್ಲಿ ಕಚ್ಚುತ್ತವೆ. ಸ್ವಯಂ ರಕ್ಷಣಾ ವಿಧಾನ ಅನುಸರಿಸಿ.
ನಿಮ್ಮ ಮನೆಗಳ ಸುತ್ತ ದಯವಿಟ್ಟು ಸ್ವಚ್ಛತೆಯನ್ನು ಕಾಪಾಡಿ. ನಗರಸಭೆಯಿಂದ ಬರತಕ್ಕಂಥ ಆಟೋ ಟಿಪ್ಪರಿಗೆ ನಿಮ್ಮ ಮನೆ ಕಸನ ಪ್ರತ್ಯೇಕಿಸಿ, ಹಸಿ ಮತ್ತು ಒಣ ಕಸ ಅಂತ ಪ್ರತ್ಯೇಕಿಸಿ ಆ ಕಸನ ಆಟೋ ಟಿಪ್ಪರಿಗೆ ಕೊಡಿ. ದಯವಿಟ್ಟು ಯಾವುದೇ ಡ್ರೈನ್ ಗಟಾರಗಳಿಗೆ ಹಾಕಬಾರ್ದು ಅಂತ ವಿನಂತಿ ಮಾಡ್ತಾಯಿದ್ದೀನಿ. ನಾವು ನೀವು ಎಲ್ಲ ಕೈ ಜೋಡಿಸಿದರೆ ಮಾತ್ರ ಡೆಂಗ್ಯೂನ ನಮ್ಮ ನಗರದಿಂದ ಓಡಿಸ್ಲಿಕ್ಕೆ ಸಾಧ್ಯ. ದಯವಿಟ್ಟು ಈಗ ನಾನು ಮೇಲ್ಕಂಡ ಹೇಳಿದಂಥ ಎಲ್ಲ ವಿಷಯಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು ಅಂತ ತಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಡೆಂಗಿ ನಿಯಂತ್ರಿಸಲು Chikkamagaluru ನಗರಸಭೆಯೊಂದಿಗೆ ಕೈಜೋಡಿಸಿ.
Suddi 18 ಸದಾ ನಿಮ್ಮೊಂದಿಗೆ.